ಇಲ್ಲಿ ಬೇಸಿಕಲಿ ಹಿಂದ್ಗಡೆ ಏನು ಲೀಗಸಿ ವೇಸ್ಟ್ ಕಾಣ್ತಾ ಇದೆ, ಅದರ ಬಗ್ಗೆ ಈಗಾಗಲೇ ನಾವು ಟೆಂಡರ್ ಮಾಡಿದ್ದೀವಿ. ಅದು ಗೌರ್ಮೆಂಟ್ಗೆ ಕಳಿಸಲಾಗಿದೆ. ವರ್ಕ್ ಆರ್ಡರ್ ಆದ ತಕ್ಷಣ ಆ ಲೀಗಸಿ ವೇಸ್ಟ್ ಏನಿದೆ ಅದು ನಾವು ಕ್ಲಿಯರ್ ಮಾಡ್ತೀವಿ. ಅಂದರೆ ಇಲ್ಲಿ ಯಾವುದೇ ರೀತಿ ಏನು ಕಸ ಕಾಣ್ತಾ ಇದೆ ಅದು ಇರೋದಿಲ್ಲ. ಜೊತೆಗೆ ಈ ನಮ್ಮದು ಪ್ರೊಸೆಸಿಂಗ್ ಏನಿದೆ, ವೇಸ್ಟ್ ಪ್ರೊಸೆಸಿಂಗ್ ಯಾವ ರೀತಿ ನಾವು ಝೀರೋ ವೇಸ್ಟ್ ತರಬಹುದು ಅಂತ ಇವತ್ತು ನಾವು MRF plant ಮತ್ತು ಲೀಗಸಿ ವೇಸ್ಟ್ ಅದು ಕ್ಲಿಯರಿಂಗ್ ನಾವು ಮಾಡ್ತೀವಿ. ಜೊತೆಗೆ ಲೀಚೇಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಮತ್ತು ಸೈಂಟಿಫಿಕ್ ಇದು SLF ಅಂತ ಇನ್ನೊಂದು ಇದೆ. ಆ ಕಾಂಪೋನೆಂಟ್ ಬಂದ ನಂತರ SLF ಇದೆ, ಜೊತೆಗೆ ಸ್ಯಾನಿಟರಿ ಲ್ಯಾಂಡ್ಫಿಲ್, ಜೊತೆಗೆ MRF facility plus legacy waste plus ಈ ಎಕ್ಸಿಸ್ಟಿಂಗ್ ಪ್ಲಾಂಟ್ ಏನಿದೆ. ಅಂದರೆ ನಾವು ಇವೆಲ್ಲ ಮಾಡಿದ ನಂತರ ಜೀರೋ ವೇಸ್ಟ್ ಪ್ರೊಡ್ಯೂಸ್ ಮಾಡ್ತೀವಿ. ನಾವು ಏನು ನಾವು ಕಸ ತರ್ತಾ ಇದ್ದೀವಿ ಸಿಟಿಯಿಂದ, ಅದು ಜೀರೋ ವೇಸ್ಟ್ ಮಾಡಿ, ಅಂದರೆ ಜೀರೋ ವೇಸ್ಟ್ ರೀತಿ ಅಷ್ಟೇ ಅದು ನಾವು ಅಂದರೆ ಗೊಬ್ಬರ ಅದು ಕ್ರಿಯೇಟ್ ಮಾಡ್ತೀವಿ. ಸೊ ಇವತ್ತು ಏನು ಮಾಡಿದ್ರಲ್ಲಿ ಏನೇನಾಗಿದೆ, ಯಾವ ರೀತಿ ನಾವು ಕೆಲಸ ಚಾಲು ನಂತರ ಸ್ವಲ್ಪ ಒಂದು 3 ತಿಂಗಳೊಳಗೆ ಇಲ್ಲಿ ನಿಮಗೆ ಸ್ವಲ್ಪ ಅದು.